ಕೇಂದ್ರ ಇಂದು ವಿವಿಧ ದೇಗುಲಗಳಿಗೆ ಪತ್ನಿ ಸಹಿತ ಭೇಟಿ ಕೊಟ್ಟು ವಿಶೇಷ ಪೂಜೆ ಸಲ್ಲಿಸಿದರು. ತಮಿಳುನಾಡಿನ ಪುದುಕೊಟ್ಟೈ ಜಿಲ್ಲೆಯ ತಿರುಮಯಂನಲ್ಲಿರುವ ಕೊಟ್ಟೈ ಭೈರವ ಸ್ವಾಮಿಯ ದರ್ಶನ ಪಡೆದ ಸಚಿವ ಅಮಿತ್ ಷಾ ಅಲ್ಲಿಂದ ರಾಜರಾಜೇಶ್ವರಿ ಉದನೂರೈ ಸತ್ಯಗಿರೀಶ್ವರನ್ ದೇವಸ್ಥಾನ, ಸತ್ಯಮೂರ್ತಿ ಪೆರುಮಾಳ್ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಅಲ್ಲಿಂದ ಹೆಲಿಕಾಪ್ಟರ್ ಮೂಲಕ ತಿರುಪತಿಗೆ ತೆರಳಿದ ಸಚಿವರು ತಿರುಮಲದಲ್ಲಿರುವ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಇಲ್ಲಿನ ರಂಗನಾಯಕುಲ ಮಂಟಪದಲ್ಲಿ ವೈದಿಕ ವಿದ್ವಾಂಸರ ತಂಡದಿಂದ ಸಚಿವ ಅಮಿತ್ ಷಾ ಅವರಿಗೆ ವೇದಾಶೀರ್ವಚನ ನೀಡಲಾಯಿತು. ಟಿಟಿಡಿ ಅಧಿಕಾರಿಗಳು ತೀರ್ಥಪ್ರಸಾದ ನೀಡಿ ಗೌರವಿಸಿದರು.